ಆತ್ಮೀಯ ವಿದ್ಯಾರ್ಥಿಗಳೇ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತು ಸಾಲಿನಲ್ಲಿ ಮೊದಲನೇ ವಾರ್ಷಿಕ ಪರೀಕ್ಷೆಯಲ್ಲಿ ಅಸಹಾಯಕರಾಗಿ ಎರಡನೇ ವಾರ್ಷಿಕ ಪರೀಕ್ಷೆ ತೆಗೆದುಕೊಂಡ ವಿದ್ಯಾರ್ಥಿಗಳೇ ಹಾಗೂ ಪೋಷಕ ಆತ್ಮೀಯ ಪೋಷಕರೇ, ನಾನೀಗ ಚರ್ಚಿಸಲು ತೆಗೆದುಕೊಂಡು ಬಂದಂಥ ಅಂಶ ಸರಳ ಪ್ರಶ್ನೆಗಳು ಸಂಕ್ಷಿಪ್ತ ಉತ್ತರಗಳ ಮಾಲಿಕೆಯಲ್ಲಿ ಎರಡನೇ ಸಂಚಿಕೆ. ಈಗ ಸಮಾಜಶಾಸ್ತ್ರದಿಂದ ಕೆಲವೊಂದು ಪ್ರಶ್ನೆಗಳನ್ನು ಆಯ್ಕೆ ಮಾಡ್ಕೊಂಡು ಬಂದಿದ್ದೇನೆ. ಪರೀಕ್ಷೆಗೆ ಬರಬಹುದು. ನನ್ನ ಅನೇಕ ವಿಡಿಯೋಗಳು ಈ ಹಿಂದೆ ಯೂಟ್ಯೂಬ್ಗಳಲ್ಲಿವೆ. ತಾವು ತೆಗೆದು ಅವುಗಳನ್ನು ಸಾವಕಾಶವಾಗಿ ಅಭ್ಯಾಸ ಮಾಡದೇ ಆದಲ್ಲಿ ಎಂಬತ್ತು ಅಂಕ ತೆಗೆದುಕೊಳ್ಳುವುದರಲ್ಲಿ ಸಂಶಯವಿಲ್ಲ ಎಂಬ ನನ್ನ ಭಾವನೆಯಾಗಿದೆ. ಅಸ್ಪೃಶ್ಯತೆ ನಿವಾರಣೆಗೆ ಕೈಗೊಂಡ ಕ್ರಮಗಳು ಯಾವುವು ಪ್ರಶ್ನೆ ಬರ್ತದೆ. ಹದಿನೇಳನೇ ವಿಧಿ ಅಸ್ಪೃಶ್ಯತೆ ಆಚರಣೆಯಲ್ಲಿ ಆಚರಣೆಯನ್ನು ನಿಷೇಧಿಸಿದೆ. ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆ ಜಾರಿಗೆ ತಂದಿದೆ. ಸಾವಿರದ ಒಂಬೈನೂರ ಎಪ್ಪತ್ತಾರರ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಜಾರಿಯಲ್ಲಿ ತೆಗೆದುಕೊಂಡು ಬಂದಿದೆ. ಸಾರ್ವತ್ರಿಕ ಮತದಾನದ ಹಕ್ಕನ್ನು ನೀಡಿದೆ. ಸಮಾನತೆ ಹಕ್ಕನ್ನು ನೀಡಿದೆ. ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ ನೀಡಿದೆ. ರಾಜ್ಯ ಸರ್ಕಾರಗಳಿಗೆ ವಿಶೇಷ ಜವಾಬ್ದಾರಿಯನ್ನು ಕೂಡ ನೀಡಿದೆ. ಇವೆಲ್ಲವುಗಳು ಕೂಡ ಅಸ್ಪೃಶ್ಯತಾ ನಿವಾರಣಾ ಕ್ರಮಗಳು ಎಂದು ಹೇಳ್ಬೋದು. ಅಸಂಘಟಿತ ಕೆಲಸಗಾರರ ಸಮಸ್ಯೆಗಳು ಯಾವುವು? ಅಸಂಘಟಿತ ದುಡಿಮೆಗೆ ನಿಗದಿತ ನಿಯಮಗಳಿಲ್ಲ. ಇವರ ದುಡಿಮೆಗೆ ಕಡಿಮೆ ಕೂಲಿ ನೀಡಲಾಗುತ್ತದೆ. ಯಾವುದೇ ಉಚಿತ ವೈದ್ಯಕೀಯ ಸೌಲಭ್ಯಗಳಿಲ್ಲ. ಇವರ ಕೆಲಸಕ್ಕೆ ಭದ್ರತೆ ಇರುವುದಿಲ್ಲ. ನಿಗದಿತ ವೇತನ, ನಿವೃತ್ತಿ ವೇತನ ಇರುವುದಿಲ್ಲ. ಯಾವುದೇ ಭತ್ಯೆಗಳು ಇರುವುದಿಲ್ಲ. ಉದ್ಯೋಗಪತಿಗಳಿಂದ ಶೋಷಣೆಗೆ ಒಳಗಾಗುವರು. ನಿರುದ್ಯೋಗಕ್ಕೆ ಕಾರಣಗಳು ಯಾವುವು? ಅತಿಯಾದ ಜನಸಂಖ್ಯೆ, ಯಾಂತ್ರೀಕರಣ, ಅತಿಯಾದ ಶ್ರಮ ವಿಭಜನೆ, ಸಾಮಾಜಿಕ ಅಸಮಾನತೆ, ಬಂಡವಾಳದ ಕೊರತೆ ಹಾಗೂ ಅನಕ್ಷರತೆ. ನಿರುದ್ಯೋಗ ಉಂಟಾಗುವ ದುಷ್ಪರಿಣಾಮಗಳು ಯಾವುವು? ಬಡತನ, ಅನಾರೋಗ್ಯ, ಭ್ರಷ್ಟಾಚಾರ, ಕೌಟುಂಬಿಕ ವಿಘಟನೆ, ಮೋಸ, ವಂಚನೆ, ಕಳ್ಳತನ, ವ್ಯಭಿಚಾರ. ನಿರುದ್ಯೋಗಕ್ಕೆ ಕೈಗೊಂಡ ಪರಿಹಾರಗಳು ಯಾವುವು? ಜನಸಂಖ್ಯಾ ನಿಯಂತ್ರಣ ಕ್ರಮಗಳು, ಗುಡಿ ಕೈಗಾರಿಕೆಗಳಿಗೆ ಪ್ರೋತ್ಸಾಹ, ಕೃಷಿ ಕ್ಷೇತ್ರದ ಅಭಿವೃದ್ಧಿ, ಕೈಗಾರಿಕಾ ಕ್ಷೇತ್ರದ ಅಭಿವೃದ್ಧಿ, ಪಂಚವಾರ್ಷಿಕ ಯೋಜನೆಗಳು, ವೃತ್ತಿಪರ ಶಿಕ್ಷಣಕ್ಕೆ ಪ್ರೋತ್ಸಾಹ, ಉದ್ಯೋಗ ಖಾತರಿ ಯೋಜನೆಗಳು. ಬಾಲಕಾರ್ಮಿಕ ಸಮಸ್ಯೆಯ ಕಾರಣಗಳು ಯಾವುವು? ಕಡು ಬಡತನ, ಕೌಟುಂಬಿಕ ಕಲಹ, ವಿಚ್ಛೇದನ, ಉದ್ಯಮಿಗಳ ಲಾಭಕೋರತನ, ಅನಕ್ಷರತೆ, ಮಕ್ಕಳ ಅಪಹರಣ. ಬಾಲ್ಯ ವಿವಾಹಕ್ಕೆ ಕಾರಣಗಳು ಯಾವುವು? ಲಿಂಗ ತಾರತಮ್ಯ, ಹೆಣ್ಣು ಮತ್ತು ಗಂಡು ಮಕ್ಕಳ ನಡುವಿನ ಭೇದ ಭಾವ, ಶಿಕ್ಷಣ ಇಲ್ಲದಿರುವಿಕೆ, ಬಾಲಕಾರ್ಮಿಕತೆ, ಮಕ್ಕಳ ಸಾಗಾಣಿಕೆ ಮತ್ತು ಮಾರಾಟ, ಕಾನೂನಿನ ಕನಿಷ್ಠ ಮಟ್ಟದ ಅನುಷ್ಠಾನ, ಸಾರ್ವಜನಿಕರ ಅಸಹಕಾರ.
ಬಾಲಕಾರ್ಮಿಕ ಅಥವಾ ಬಾಲ ವಿವಾಹದ ದುಷ್ಪರಿಣಾಮಗಳು ಯಾವುವು? ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಕುಂಠಿತವಾಗುತ್ತದೆ. ಪ್ರಶ್ನಿಸುವ ಸ್ವಾತಂತ್ರ್ಯವನ್ನು ಕಳೆದುಕೊಳ್ಳುತ್ತಾರೆ. ಮಕ್ಕಳ ಮೇಲೆ ದೌರ್ಜನ್ಯ, ಶೋಷಣೆ ಹೆಚ್ಚುತ್ತದೆ. ಮಕ್ಕಳ ಎಲ್ಲ ಹಕ್ಕುಗಳ ಉಲ್ಲಂಘನೆ ಆಗುತ್ತದೆ. ಬಾಲ್ಯ ಶಿಕ್ಷಣ ಹಕ್ಕುಗಳ ಉಲ್ಲಂಘನೆ ಆಗುತ್ತದೆ. ಬಾಲ್ಯ ಶಿಕ್ಷಣ, ಮನರಂಜನೆ ಧಕ್ಕೆ ಆಗುತ್ತದೆ. ಅಪೌಷ್ಟಿಕತೆ, ರಕ್ತಹೀನತೆ, ಅನಾರೋಗ್ಯ, ಗರ್ಭಪಾತಗಳು ಇವೆಲ್ಲ ದುಷ್ಪರಿಣಾಮಗಳು. ವರದಕ್ಷಿಣಾ ದುಷ್ಪರಿಣಾಮಗಳು ಯಾವುವು? ಸ್ತ್ರೀಯರ ಸ್ಥಾನಮಾನವನ್ನು ಕುಗ್ಗಿಸುತ್ತವೆ. ಕೌಟುಂಬಿಕ ಕಲಹ, ಅನೈತಿಕತೆ, ಕ್ರೌರ್ಯ ಹೆಚ್ಚುತ್ತದೆ. ಕೌಟುಂಬಿಕ ಸಂಬಂಧಗಳು ಹಾಳಾಗುತ್ತವೆ. ಮೋಸದ ವಿವಾಹಗಳು ನಡೆಯುತ್ತವೆ. ಹೆಣ್ಣು ಭ್ರೂಣ ಹತ್ಯೆ, ಹೆಣ್ಣು ಶಿಶು ಹತ್ಯೆ ಹೆಚ್ಚಾಗುತ್ತವೆ. ಜನಮಂದೆ ಸ್ವರೂಪ ಎಂದರೇನು? ಇದು ತಾತ್ಕಾಲಿಕ ಸ್ವರೂಪ ಸಮೂಹವಾಗಿರುತ್ತದೆ. ಜನ ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಸೇರಿರುತ್ತಾರೆ. ವ್ಯಕ್ತಿಯ ಅಂತರಾಳದ ಭಾವನೆಗಳು ಪ್ರಕಟವಾಗುತ್ತವೆ. ಜನಮಂದೆ ಒಮ್ಮೊಮ್ಮೆ ಸ್ಫೋಟಗೊಳ್ಳುವುದು, ಸಮಾಜದ ಲೋಪದೋಷಗಳನ್ನು ಸೂಚಿಸುವುದು, ಸಾಮಾಜಿಕ ಸಂಸ್ಥೆಗಳ ಬಗೆಗಿನ ಅಸಂತೃಪ್ತಿಯ ಪ್ರಕಟ. ದೊಂಬಿಯ ಸ್ವರೂಪ ತಿಳಿಸಿ. ಅದರ ದೊಂಬಿಯ ಸ್ವರೂಪ ಲಕ್ಷಣಗಳು ಯಾವುವು? ಗೊಂದಲ ಸೃಷ್ಟಿಸುವುದೇ ಇದರ ಉದ್ದೇಶ. ಕನಿಷ್ಠ ಮಟ್ಟದ ಉದ್ದೇಶ. ಏಕತೆ ಇವರಲ್ಲಿ ಇರುವುದಿಲ್ಲ. ಅಪಾರ ಹಾನಿಯನ್ನುಂಟು ಮಾಡುತ್ತದೆ. ಇಲ್ಲಿನ ಆಕ್ರಮಣಕ್ಕೆ ನಿಶ್ಚಿತವಾದ ಗುರಿ ಇರುವುದಿಲ್ಲ. ಕಾನೂನು ಸುವ್ಯವಸ್ಥೆ ಗಂಭೀರ ಸವಾಲುಗಳಾಗಿವೆ. ಉದಾಹರಣೆ ಕೋಮುಗಲಭೆ, ಗುಂಪು ಘರ್ಷಣೆಗಳು. ಪ್ರಮುಖ ಪರಿಸರ ಚಳುವಳಿಗಳು ಯಾವುವು? ಚಿಪ್ಕೋ ಚಳುವಳಿ, ಅಪ್ಪಿಕೋ ಚಳುವಳಿ, ನರ್ಮದಾ ಆಂದೋಲನ, ಮೌನ ಕಣಿವೆ ಆಂದೋಲನ, ಕೈಗಾ ವಿರೋಧಿ ಚಳುವಳಿ, ಕರ್ನಾಟಕ ಕರಾವಳಿ ತೀರದ ಪರಿಸರ ಚಳುವಳಿ. ಚಿಪ್ಕೋ ಚಳುವಳಿಯನ್ನು ಜಾರಿಗೊಳಿಸಿದ ವ್ಯಕ್ತಿ ಅಥವಾ ನಾಯಕ ಸುಂದರ್ಲಾಲ್ ಬಹುಗುಣ. ಅಪ್ಪಿಕೋ ಚಳುವಳಿ ಸಲ್ಯಾನಿ ಗ್ರಾಮದ ರೈತರು. ನರ್ಮದಾ ಆಂದೋಲನ ಮೇಧಾ ಪಾಟ್ಕರ್. ಕೈಗಾ ವಿರೋಧಿ ಚಳುವಳಿ ಡಾಕ್ಟರ್ ಶಿವರಾಮ ಕಾರಂತ. ಮೌನ ಕಣಿವೆ ಆಂದೋಲನ ಕೇರಳ ಸಾಹಿತ್ಯ ಪರಿಷತ್. ಕರ್ನಾಟಕ ರೈತ ಸಂಘ ಸ್ಥಾಪನೆ ಎಂ ಡಿ ನಂಜುಂಡಸ್ವಾಮಿ. ಸಾಮೂಹಿಕ ವರ್ತನೆ ಎಂದರೇನು? ಸಮೂಹದಲ್ಲಿರುವಾಗ ವ್ಯಕ್ತಿ ಮಾಡುವ ವರ್ತನೆ ಸಾಮೂಹಿಕ ವರ್ತನೆ. ಜನಮಂದೆ ಎಂದರೇನು? ಪೂರ್ವ ಯೋಜನೆ ಇಲ್ಲದೆ ಒಂದು ವಿಷಯದ ಸುತ್ತ ಜನರು ಸೇರಿರುವುದಕ್ಕೆ. ದೊಂಬಿ ಎಂದರೇನು? ಹಿಂಸಾತ್ಮಕ ಹಾಗೂ ವಿನಾಶಾತ್ಮಕ ಸ್ವರೂಪದ ಜನಮಂದೆಯ ವರ್ತನೆ. ಜೀತ ಪದ್ಧತಿ ರದ್ದು ಮಾಡಿದ್ದು ಯಾರು ಎಂದರೆ ದೇ ದಿವಂಗತ ಡಿ ದೇವರಾಜ ಅರಸರವರ ಕಾಲದಲ್ಲಿ. ಶ್ರಮ ವಿಭಜನೆ ಎಂದರೆ ಒಂದು ಕೆಲಸವನ್ನು ಜನರ ಆಸಕ್ತಿ, ಸಾಮರ್ಥ್ಯ, ಕೌಶಲ್ಯದ ಆಧಾರದ ಮೇಲೆ ಹಂಚುವುದು. ವಿಶೇಷ ಪರಿಣತಿ ಎಂದರೆ ಒಂದು ನಿರ್ದಿಷ್ಟ ಕ್ಷೇತ್ರದಲ್ಲಿ ಆಳವಾದ ಪರಿಣತಿ ಹೊಂದುವುದು, ತರಬೇತಿಯ ಕೌಶಲ್ಯ ಪಡೆಯುವುದು. ಪೂರ್ವಗ್ರಹ ಎಂದರೇನು? ಒಬ್ಬ ವ್ಯಕ್ತಿ ಒಂದು ಸಮೂಹದ ಬಗ್ಗೆ ಪೂರ್ವ ನಿರ್ಧಾರಿತ ಮನೋಭಾವನೆ. ಹೆಣ್ಣು ಭ್ರೂಣ ಹತ್ಯೆ ಎಂದರೇನು? ಗರ್ಭಪಾತದಲ್ಲಿರುವ ಹೆಣ್ಣು ಭ್ರೂಣವನ್ನು ಗರ್ಭದಲ್ಲಿ ಹತ್ಯೆ ಮಾಡುವುದಕ್ಕೆ ಹೆಣ್ಣು ಭ್ರೂಣ ಹತ್ಯೆ ಎನ್ನುವರು. ಭಾರತದ ನೈಜ ಅಭಿವೃದ್ಧಿ ಎಂದರೆ ಗ್ರಾಮಗಳ ಅಭಿವೃದ್ಧಿ ಎಂದವರು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು. ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕ ಎಂದವರು ರಾಷ್ಟ್ರಪಿತ ಮಹಾತ್ಮ ಗಾಂಧಿ. ಮಾನವ ಕುಲ ತಾನೊಂದೇ ವಲಂ ಪಂಪ. ಮಕ್ಕಳ ಸಹಾಯವಾಣಿ ಸಂಖ್ಯೆ ಸಾವಿರ ತೊಂಬತ್ತೆಂಟು. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡು ಸಾವಿರದ ಆರು. ವರದಕ್ಷಿಣೆ ನಿಷೇಧ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂದು. ಪ್ರಸವ ಪೂರ್ವ ಲಿಂಗ ಪರೀಕ್ಷೆ ಪ್ರತಿಬಂಧಕ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು. ಮಕ್ಕಳ ದುಡಿಮೆ ನಿಷೇಧ ಇಪ್ಪತ್ನಾಲ್ಕನೇ ವಿಧಿ. ಫೋಕ್ಸೋ ಕಾಯ್ದೆ ಜಾರಿಗೆ ಎರಡು ಸಾವಿರದ ಹನ್ನೆರಡು ಜೂನ್ ಹತ್ತೊಂಬತ್ತು. ಅಸ್ಪೃಶ್ಯತಾ ನಿವಾರಣಾ ನಿಷೇಧಿಸಿದ ವಿಧಿ ಹದಿನೇಳನೇ ವಿಧಿ. ಆರ್ಥಿಕ ಯೋಜನೆಯ ಪಿತಾಮಹ ವಿಶ್ವೇಶ್ವರಯ್ಯ. ಭಾರತದ ಯೋಜಿತ ಅರ್ಥವ್ಯವಸ್ಥೆಯ ಕೃತಿಕಾರ ವಿಶ್ವೇಶ್ವರಯ್ಯ. ಯೋಜನಾ ಆಯೋಗ ಸ್ಥಾಪನೆ ಸಾವಿರದ ಒಂಬೈನೂರ ಐವತ್ತು. ಮೊದಲ ಪಂಚವಾರ್ಷಿಕ ಯೋಜನೆ ಜಾರಿಗೆ ಬಂದಿದ್ದು ಏಪ್ರಿಲ್ ಒಂದು ಹತ್ತೊಂಬತ್ತು ನೂರ ಐವತ್ತೊಂದು. ನೀತಿ ಆಯೋಗ ಸ್ಥಾಪನೆ ಎರಡು ಸಾವಿರದ ಹದಿನೈದು ಜನವರಿ ಒಂದು. ನೀತಿ ಆಯೋಗ ಅಧ್ಯಕ್ಷರು ಪ್ರಧಾನಮಂತ್ರಿ. ನೀತಿ ಆಯೋಗದ ದಿನವಹಿ ಆಡಳಿತ ಉಪಾಧ್ಯಕ್ಷರು ಹೊಂದಿರುತ್ತಾರೆ. ಹಸಿರು ಕ್ರಾಂತಿಯ ಪಿತಾಮಹ ಎಂ ಎಸ್ ಸ್ವಾಮಿನಾಥನ್. ಹಸಿರು ಕ್ರಾಂತಿ ಎಂದರೆ ಆಹಾರ ಧಾನ್ಯಗಳ ಉತ್ಪಾದನೆಯಲ್ಲಾದ ಶೀಘ್ರ ಪ್ರಗತಿಯನ್ನು ಹಸಿರು ಕ್ರಾಂತಿ ಎನ್ನುವರು. ಎರಡನೇ ಹಸಿರು ಕ್ರಾಂತಿ ಎಂದರೇನು ಅಥವಾ ಸದಾ ಹಸಿರು ಕ್ರಾಂತಿ ಎಂದರೇನು? ಪರಿಸರ ಸ್ನೇಹಿ ತಂತ್ರಗಳನ್ನು ಬಳಸಿ ಕೃಷಿ ಉತ್ಪಾದನೆಯನ್ನು ದ್ವಿಗುಣಗೊಳಿಸಲು ಪ್ರಯತ್ನಿಸುವುದು. ಗ್ರಾಮೀಣ ಅಭಿವೃದ್ಧಿ ಎಂದರೇನು? ಗ್ರಾಮೀಣ ಜನರ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸ್ಥಿತಿಗತಿ ಉನ್ನತೀಕರಿಸುವುದು. ವಿಕೇಂದ್ರೀಕರಣ ಎಂದರೇನು? ಹಳ್ಳಿಯ ಆಡಳಿತ ಮತ್ತು ಅಭಿವೃದ್ಧಿಯ ಜವಾಬ್ದಾರಿಯನ್ನು ಹಳ್ಳಿಯ ಜನರಿಗೆ ವಹಿಸುವುದು. ಏಕರೂಪದ ಪಂಚಾಯತ್ ರಾಜ್ ಜಾರಿಗೆ ಬಂದದ್ದು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಎಪ್ಪತ್ತ್ಮೂರು ತಿದ್ದುಪಡಿಯ ಮೂಲಕ. ಪಂಚಾಯತ್ ವ್ಯವಸ್ಥೆಯ ತಳಹದಿ ಗ್ರಾಮಸಭೆ. ಗ್ರಾಮಸಭೆ ಕನಿಷ್ಠ ಆರು ತಿಂಗಳಿಗೊಮ್ಮೆ ನಡೆಸಬೇಕು. ಕೋಶೀಯ ನೀತಿ ಎಂದರೆ ಸರ್ಕಾರ ತನ್ನ ವರಮಾನ, ವೆಚ್ಚ ಮತ್ತು ಸಾಲಕ್ಕೆ ಸಂಬಂಧಿಸಿದಂತೆ ಅನುಸರಿಸುವ ನೀತಿ. ಲೋಕಸಭೆಯಲ್ಲಿ ಆಯವ್ಯಯವನ್ನು ಮಂಡಿಸುವವರು ಕೇಂದ್ರ ಹಣಕಾಸು ಸಚಿವರು. ತೆರಿಗೆ ಎಂದರೆ ಪ್ರಜೆಗಳು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಸರ್ಕಾರಕ್ಕೆ ಕೊಡಬೇಕಾದ ಕಡ್ಡಾಯ ವಂತಿಕೆ. ಬ್ಯಾಂಕುಗಳ ಬ್ಯಾಂಕ್ ಅಥವಾ ತಾಯಿ ರಿಸರ್ವ್ ಬ್ಯಾಂಕ್ ಆಗಿರುತ್ತದೆ. ಬ್ಯಾಂಕ್ ಬ್ಯಾಂಕ್ ಇಟಾಲಿಯನ್ ಭಾಷೆಯಲ್ಲಿ ಬ್ಯಾಂಕೋ ಎನ್ನುತ್ತಾರೆ, ಫ್ರೆಂಚ್ ಭಾಷೆಯಲ್ಲಿ ಬ್ಯಾಂಕ್ ಎನ್ನುತ್ತಾರೆ. ಉದ್ಯಮಿ ಎಂದರೆ ಎಂಟರ್ಪ್ರಂಡೆ ಫ್ರೆಂಚ್ ಪದದಿಂದ ಬಂದಿದೆ. ಜಿಲ್ಲಾ ಕೈಗಾರಿಕಾ ಕೇಂದ್ರ ಸ್ಥಾಪನೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟು. ಉದ್ಯಮಿ ಹೊಸ ಕಲ್ಪನೆ ರೂಢಿಗೆ ತಂದರು ತರುವವ. ಮಾರುಕಟ್ಟೆ ಮಾರುಕಟ್ಟೆಯ ರಾಜ ಬಳಕೆದಾರ ಗ್ರಾಹಕನಾಗಿರ್ತಾನೆ. ಗ್ರಾಹಕ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬಂದಿದ್ದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ. ವಿಶ್ವ ಗ್ರಾಹಕರ ಹಕ್ಕುಗಳ ದಿನ ಮಾರ್ಚ್ ಹದಿನೈದು. ಜಿಲ್ಲಾ ಗ್ರಾಹಕ ಮಂಡಳಿ ಅಧ್ಯಕ್ಷ ಜಿಲ್ಲಾಧಿಕಾರಿಯಾಗಿರುತ್ತಾರೆ. ಗ್ರಾಹಕ ನ್ಯಾಯಾಲಯಕ್ಕೆ ಮನವಿ ಸಲ್ಲಿಸಲು ಶುಲ್ಕ ಇಲ್ಲ. ಒಂದು ಕೋಟಿ ರೂಗಳಿಗಿಂತ ಕಡಿಮೆ ಮೊತ್ತದ ದೂರು ಜಿಲ್ಲಾ ಆಯೋಗಕ್ಕೆ ನೀಡಬೇಕಾಗುತ್ತದೆ. ಒಂದು ಕೋಟಿಯಿಂದ ಹತ್ತು ಕೋಟಿಯವರೆಗೆ ರಾಜ್ಯ ಆಯೋಗ, ಹತ್ತು ಕೋಟಿಗಳಿಗಿಂತ ಹೆಚ್ಚು ರೂಗಳನ್ನು ರಾಷ್ಟ್ರೀಯ ಆಯೋಗಕ್ಕೆ ಕೊಡಬೇಕಾಗುತ್ತದೆ. ಟೆಲಿಶಾಪಿಂಗ್ ತಂತ್ರಜ್ಞಾನದ ಸಹಾಯದಿಂದ ಮನೆಯಲ್ಲಿಯೇ ಕುಳಿತು ವಸ್ತುಗಳನ್ನು ಕೊಳ್ಳುವುದು. ಆತ್ಮೀಯ ವಿದ್ಯಾರ್ಥಿಗಳೇ, ನಿಧಾನವಾಗಿ ಅಭ್ಯಾಸ ಮಾಡ್ಕೊಳ್ಳಿ, ಮಂದಟ್ಟು ಮಾಡ್ಕೊಳ್ಳಿ, ತಾವು ಓದಿ, ತಮ್ಮ ಗೆಳೆಯರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಯಶಸ್ಸಿಗೆ ನಾಂದಿ ಆಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ.